ಮಂಡ್ಯ ಮನ್ಮುಲ್ ಚುನಾವಣೆ ಹನ್ನೆರಡು ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಇಂದು ಏಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ವಿಜಯ ಸಾಧಿಸಿದ್ದಾರೆ. ಮೂರು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳು, ಒಂದು ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ ವಿಜಯಿಯಾಗಿದ್ದಾರೆ. ಈ ಮೂಲಕ ಮಂಡ್ಯ ಹಾಲು ಒಕ್ಕೂಟದಲ್ಲಿ ಕಾಂಗ್ರೆಸ್ ಆಧಿಪತ್ಯ ಆರಂಭ. ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಿಂದ ರವಿ ಹಾಗೂ ಹರೀಶ್ ಕಾಂಗ್ರೆಸ್ ಪರ ಅಭ್ಯರ್ಥಿಗಳಾಗಿ, ನಾಗಮಂಗಲ ಕ್ಷೇತ್ರದಿಂದ ಅಪ್ಪಾಜಿಗೌಡ, ಎಸ್ ಲಕ್ಷ್ಮೀನಾರಾಯಣ್, ಮಂಡ್ಯ ಕ್ಷೇತ್ರದಿಂದ ಯು ಸಿ ಶಿವಕುಮಾರ್, ಮದ್ದೂರು ಕ್ಷೇತ್ರದಿಂದ ಹರೀಶ್ ಬಾಬು, ಮಳವಳ್ಳಿ ಕ್ಷೇತ್ರದಿಂದ ಕೃಷ್ಣೇಗೌಡ ಹಾಗೂ ಶ್ರೀರಂಗ ಶ್ರೀರಂಗಪಟ್ಟಣ ಕ್ಷೇತ್ರದಿಂದ ಬೋರೇಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ವಿಜಯ ಸಾಧಿಸಿದ್ದಾರೆ. ಮಂಡ್ಯ ತಾಲೂಕಿನಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಬಿ ಆರ್ ರಾಮಚಂದ್ರು ಹಾಗೂ ರಘುನಂದನ್, ಪಾಂಡವಪುರ ಕ್ಷೇತ್ರದಿಂದ ಸಿ ಶಿವಕುಮಾರ್ ಜನತಾದಳದ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದಾರೆ. ಮದ್ದೂರು ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಎಸ್ ಪಿ ಸ್ವಾಮಿ ವಿಜಯಿಯಾಗಿದ್ದಾರೆ.
ಕೇಶವ, ಮುಂದೆ ಮುಂದೆ ಅಷ್ಟೇ ಬಿಡ, ಅಲ್ಲಿ ಬೇಡ.
ಎರಡು ಕಾಂಗ್ರೆಸ್. ಹಾ, ಲಕ್ಷ್ಮಣ ಯಾರು? ಎಸ್ ಲಕ್ಷ್ಮಣ.
ದಿಂದ ನಾನು ಇವತ್ತು ಮತ್ತು ಅಪ್ಪಾಜಿಗೌಡರು ಭಾಳ ದೊಡ್ಡ ಹಂತದಲ್ಲಿ ಅಪ್ಪಾಜಿಗೌಡರು ಗೆಲುವು ಸಾಧಿಸಿದ್ದಾರೆ. ಚುನಾವಣೆ ಪ್ರಾರಂಭದಲ್ಲಿ ಅಪ್ಪಾಜಿಗೌಡರ ಬಗ್ಗೆ ಭಾಳ ಕಷ್ಟ ಕಷ್ಟ ಅಂತಂದರು, ಇತಿಹಾಸ ರಚನೆ ಮಾಡಿದ್ರು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಏನು ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದೆ, ಪ್ರತಿನಿಧಿಗಳು ನಮ್ಮ ಮೇಲೆ, ನನ್ನ ಮೇಲೆ ಮತ್ತು ಅಪ್ಪಾಜಿಗೌಡರ ಮೇಲೆ ಭಾಳ ಅಪಾರವಾದ ನಂಬಿಕೆ ಇಟ್ಟು ನನ್ನನ್ನು ಕೂಡ ಒಂದು ದೊಡ್ಡ ಹಂತದಲ್ಲಿ ನೂರ ಮೂವತ್ತ ನಾಲ್ಕು ಓಟು ಹಂತದಲ್ಲಿ ಮತ್ತು ಅಪ್ಪಾಜಿಗೌಡರು ನೂರ ಎಪ್ಪತ್ತೆರಡು ಹಂತದಲ್ಲಿ ಗೆಲುವಿನ ಜಯಶೀಲನಾಗಿ ನಮ್ಮ ಮಾಡಿಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ರೈತರ ಪರವಾಗಿ, ಉತ್ಪಾದಕ ಪರವಾಗಿ, ಈಗ ನಾವು ಚುನಾವಣೆ ಸಂದರ್ಭದಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ಎಲ್ಲ ಒಂದು ಸಂಘಗಳಿಗೆ ಹೋದಾಗ ಸಾಕಷ್ಟು ನ್ಯೂನತೆಗಳು ಕಂಡು ಕಂಡಿದ್ದು, ಕಟ್ಟಡಗಳು ಸಾಕಷ್ಟು ಕಟ್ಟಡಗಳ ಕೊರತೆ ಇದೆ. ನಮ್ಮ ಮೂಲ ಉದ್ದೇಶ ಮೊದಲು ಕಟ್ಟಡಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ರೈತರ ಪರವಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಕೆಲಸ ಮಾಡಬೇಕು ಅಂತ. ಮತ್ತು ಈಗೇನು ಪ್ರೋತ್ಸಾಹಧನ ಸಿಗ್ತಾ ಇದೆ ಐದು ರೂಪಾಯಿ, ಅದು ನಮ್ಮ ರೈತರಿಗೆ ಭಾಳ ಕಡಿಮೆ ಅಂತ ಅಂದ್ಕೊಂಡಿದ್ದು ನಾವು. ಹಂಗಾಗಿ ಅದ್ರ ಬಗ್ಗೆ ನಮ್ಮನ್ನ ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಸ್ವಲ್ಪ ಎರಡು ರೂಪಾಯಿ ಮೂರು ರೂಪಾಯಿ.
ಅಂತ ಮನ್ಮುಲ್ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಎನ್ ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರು ಜೊತೆಗೆ ಏನು ಮನ್ಮುಲ್ ಚುನಾವಣೆಗೆ ಪ್ರತಿನಿಧಿಗಳಾಗಿ ಆಯ್ಕೆಯಾದಂಥ ಎಲ್ಲ ಅರ್ಹ ಮತದಾರರು ಅವರೆಲ್ಲರ ಒಗ್ಗಟ್ಟಿನ ಫಲವಾಗಿ ಈ ಬಾರಿ ಕಾಂಗ್ರೆಸ್ ಸರ್ಕಾರದ ಅನೇಕ ಐದು ಗ್ಯಾರಂಟಿ ಯೋಜನೆಗಳ ಫಲವಾಗಿ ರೈತರ ಕಲ್ಯಾಣಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಚುನಾವಣೆ ಅಂದರೆ ಬಹಳ ಪೈಪೋಟಿ ಇರ್ತಾ ಇತ್ತು. ಈ ಸಾರಿ ಏನು ಜನ ನಿರೀಕ್ಷೆನ ಮಾಡಿದ್ವಿ ನಾವು, ನಾವಿಬ್ಬರು ಕೂಡ ಬಹಳ ಅತ್ಯಂತ ಹೆಚ್ಚಿನ ಮತಗಳ ಗೆಲ್ತೀವಿ ಅಂತ ಒಂದು ಆಶಾಭಾವನೆ ಇತ್ತು. ಅದೇ ರೀತಿ ಮತದಾರರು ನಾವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ವಿ, ಯಾವ ರೀತಿಯ ಫಲಿತಾಂಶ ಮತ್ತು ಅತ್ಯಂತ ಹೆಚ್ಚಿನ ಲೀಡನ್ನು ನಾವು ಪಡ್ಕೊಳ್ತೀವಿ ಅಂತ ನಾವು ಅಂದ್ಕೊಂಡಿದ್ವಿ. ಮಾನ್ಯ ಮತದಾರ ಬಂಧುಗಳು ಅದೇ ರೀತಿ ನಮಗೆ ಲೀಡ್ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆ ನಾನು ಮತ್ತು ಲಕ್ಷ್ಮೀನಾರಾಯಣವರು ಸಲ್ಲಿಸಿ, ಮುಂದಿನ ದಿವಸಗಳಲ್ಲಿ ಮನ್ಮುಲ್ ಏನು ರೈತರ ಸಹಕಾರ ಸಂಘ ಇದೆ, ಅದರ ಉನ್ನತಿಗಾಗಿ, ರೈತರ ಉನ್ನತಿಗಾಗಿ ಮತ್ತು ಎಲ್ಲ ಹಾಲು ಉತ್ಪಾದಕರ ಒಕ್ಕೂಟದ ಅನೇಕ ಕಲ್ಯಾಣ ಯೋಜನೆಗಳನ್ನ ನಾನು ಮತ್ತು ನಮ್ಮ ಲಕ್ಷ್ಮೀನಾರಾಯಣವರು, ನಮ್ಮ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳಿದೆ.
ಸರ್, ಎಷ್ಟೆಷ್ಟು ಓಟ್ಗಳು ಬಂತು?
ಒಟ್ಟು ಎಷ್ಟು ಅಂತರ?
ನನಗೆ ನೂರ ಎಪ್ಪತ್ತೈದು, ಲಕ್ಷ್ಮೀನಾರಾಯಣವ್ರಿಗೆ ನೂರ ನೂರ ಮೂವತ್ತ್ನಾಲ್ಕು, ಬೇಕಾಗಿದ್ದು ನೂರ ಹದಿನಾರು, ಸೊ ನೂರ ಹದಿನೈದು, ಭಾಳ ದೊಡ್ಡ ಮತಗಳ ಹೆಚ್ಚಲ್ಲಿ ಗೆಲ್ಲಿಸಿದ್ದಾರೆ.
ಅಂತರ. ನಿಮ್ಮ ನಿಮ್ಮಿಂದ ಮುಂದೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಲು ಉತ್ಪಾದಕ ಸಂಘ?
ಅದೇ ರೈತರದ್ದು ಈಗಾಗಲೇ ಹಾಲಿನ ಬೆಂಬಲ ಬೆಲೆಯನ್ನು ಐದು ರೂಪಾಯಿಯಿಂದ ಏಳು ರೂಪಾಯಿಗೆ ಹೆಚ್ಚಳ ಮಾಡಬೇಕು ಅಂತ ಒಂದು ಸರ್ಕಾರದ ಯೋಜನೆ ಇದೆ. ನಾವು ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ಜೊತೆಗೆ ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ, ಅನೇಕ ಸಂಘಗಳಿಗೆ ಸರಿಯಾದಂಥ ಕಟ್ಟಡಗಳಿಲ್ಲ. ಮೊದಲು ನಾನು ಮತ್ತು ಲಕ್ಷ್ಮೀನಾರಾಯಣ ಅವರು ಇಬ್ಬರ ಜೊತೆಯಾಗಿ ಮಾನ್ಯ ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಎಲ್ಲೆಲ್ಲಿ ಸಂಘದ ಕಟ್ಟಡಗಳ ಅವಶ್ಯಕತೆ ಇದೆಯೋ ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತೀವಿ.
Thank you ಅಣ್ಣ. ನೀವು.